ಇವತ್ತೆಲ್ಲ ನಾವು ಸಂಭ್ರಮದಿಂದ ಸಂತೋಷಿಸುವಂತಹ ದಿನಗಳು ಈ ದಿನ ಇಷ್ಟೊಂದು ಸಂತೋಷಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ನಮ್ಮ ಆನಂದಾಗೋರು ಹಾಗೂ ಹಾಸನ್ ರಘುವವರು ನಮ್ಮ ಚಿತ್ರರಂಗ ಎಲ್ಲರೂ ಸೇರಿ ಇವತ್ತು ಅವರನ್ನು ಅಭಿನಂದಿಸುವ ಮೂಲಕ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಸಂತೋಷ ಉಂಟು ಮಾಡ್ತಾ ಇರ್ತಾರೆ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಕ್ಕೆ ನಾವೆಲ್ಲ ಕೂತಿದ್ದೇವೆ ನಾನು ಬರ್ಬೇಕಂದ್ರೆ ಸರ್ ಹೇಳಿದ್ರು ಏನಪ್ಪ ಮಾತಾಡೋದು ಫಸ್ಟ್ ಫಸ್ಟ್ ನನ್ನೇ ಕರೆಲ್ಲ ಅಂತಂದ್ರೆ ಜಯಮಲ್ಲ ಮೇಡಮ್ ಕರೆದಿ ಚೆನ್ನಾಗಿರ್ತಾ ಇದೆ ಬಿಕಾಸ್ ನಮ್ಮೆಲ್ಲರಿಗಿಂತೂ ಚೆನ್ನಾಗಿ ಅನುಭವಿಸ್ತಾ ಹಿರಿಯ ಕಲಾವಿದರಾಗ್ತಾರೆ ಅನ್ನೋ ಕಾರಣಕ್ಕೆ ಸೊ ಅನಂತ್ ಅನಂತ್ನಾ ಸರ್ ಅವರು ನಮ್ಮೆಲ್ಲರಿಗೂ ಹೇಗೆ ಪರಿಚಿತ ಹಾಗೆ ದೇಶದಲ್ಲೂ ಕೂಡ ಅತ್ಯಂತ ಜನಪ್ರಿಯ ಕಲಾವಿದರಾಗಿ ತಮ್ಮನ್ನು ತಾವು ಗುರುತಿಸ್ಕೊಂಡಿರ್ತಕ್ಕಂಥವ್ರು ನಾನು ಬರ್ಬೇಕಾದ್ರೆ ಸರ್ ಹೇಳ್ಬಿಡ್ರೆ ಏನ್ ಮಾತಾಡೋದು ಮರೇತಿ ನಾನು ಫರ್ಚ್ ಕರ್ಬಿಡಿದಾರೆ ಅಂತಿದ್ದ ಹಾಗೆನೆ ಎರಡೇ ಮಾತು ಎರಡು ಸಾಲು ಮುಗಿಸ್ಬಾರ್ದು ಅಂತ ಅನಂತವ್ರ ಬಗ್ಗೆ ಎರಡು ಸಾಲಲ್ಲಿ ಮಾತಾಡಿ ಮುಗಿಸುವಷ್ಟು ಸಣ್ಣ ಸಾಧನೆಯೇನು ಅಲ್ಲ ಅವ್ರದ್ದು ಐವತ್ತು ಹತ್ತು ವರ್ಷಗಳ ಪ್ರಯಾಣ ಇದೆ ಅವರ ಬದುಕಿನಲ್ಲಿ ರಂಗಭೂಮಿಯಿಂದ ಶುರುವಾದಂತಹ ಕಲಾ ಜಗತ್ತಿನ ಅವರ ಪ್ರಯಾಣ ಇದೆಲ್ಲ ಐವತ್ತು ವರ್ಷಗಳ ಪ್ರಯಾಣ ಇದೆ ಮತ್ತು ಬೇರೆ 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 ಆಯಾಮಗಳಲ್ಲಿ ನಾವು ಅವರನ್ನ ನೋಡ್ತಾ ಹೋದಾಗೆಲ್ಲವೂ ಕೂಡ ಬಹಳಷ್ಟು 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 ನಮ್ಮಗಳಿಗೆ ಕಲಿಯುವಂಥದ್ದು ಬಹಳ ಸಿಗ್ತಾ ಹೋಗತ್ತೆ ನಾನು ಕಂಡ ಹಾಗೆ ವರ್ಸಟೈಲ್ ತುಂಬ ಜನ ಕಲಾವಿದ್ರು ನಾವು ಹೊರಸುತ್ತೆ ಅಂತ ಅಂದ್ಕೊಳ್ತೀವಿ ಆದರೆ ನನಗೆ ಇಷ್ಟವಾದದ್ದು ನಂಬರ್ ಒನ್ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ವೆರೈಟಿ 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 ಆಫ್ ರೋಲ್ಸ್ ಮಾಡಿದಂಥವ್ರು ನೆಕ್ಸ್ಟ್ ನವರಸಗಳನ್ನು ಕೂಡ ತಮ್ಮದಾಗಿಸಿಕೊಳ್ಳುವ ಪ್ರಯತ್ನದಲ್ಲಿ ಒಬ್ಬ ನಾಯಕ ನಟನಿಗೆ ಸಾಧ್ಯವಾಗುತ್ತೆ ಅನ್ನೋದನ್ನ ಪ್ರೂವ್ ಮಾಡಿದಂಥವ್ರು ನಮ್ಮ ಅನಂತ ರಾಜಕುಮಾರ್ ಅವ್ರದೇ ಆದಂಥ ಸ್ಟೈಲ್ ಸ್ಟೈಲ್ ಆ ಸ್ಟೈಲ್ ನ ಯಾರು ಕದಿಯಕಂತೂ ಸಾಧ್ಯವೇ ಇಲ್ಲ ಇಮಿಟೇಟ್ ಮಾಡಕ್ಕೂ ಸಾಧ್ಯ ಇಲ್ಲ ಬಹುಶಃ ಬಹಳಷ್ಟು ಜನ ಬಹಳ ಪಾತ್ರಗಳನ್ನ ಇಮಿಟೇಟ್ ಮಾಡ್ತಾರೆ ನೋಡಿದ್ರಿ ಬಟ್ ಅನಂತ ಅನಂತ್ನಾಗವ್ರದನ್ನ ಇಮಿಟೇಟ್ ಮಾಡಿದನ್ನ ನಾವೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ ರಾಜಹಾಸ್ಯ ನಾವೆಲ್ಲ ಹಾಸ್ಯವನ್ನು ಮಾಡಬೇಕಾದ್ರೆ ಎಲ್ಲ ಮೈ ಕೈ ಎಲ್ಲ ಮುರ್ಕೊಂಡ್ ಉರ್ಕಂಡ್ ಪಾರ್ಟ್ ಮಾಡ್ತಾರೆ ಏನಿಲ್ಲ ಬಹಳ ಗಂಭೀರವಾಗಿ ಸುಮ್ನೆ ಹಂಗ ಬಿಸಾಕಿದ್ರೆ ಸಾಕು ನನಗೆ ಇರಕ್ಕೆ ಸಾಧ್ಯವೇ ಇಲ್ಲ ಒಂದು ಒಳ್ಳೆಯ ನಟನೆಯನ್ನ ನಮ್ಗೆ ಕೊಟ್ಟಂತ ಅನಂತ್ನಾಜಿಯವರು ಆಮೇಲೆ ಅವರಲ್ಲಿ ನಾನು ಕಂಡಿದ್ದೇನೆ ಬಹಳಷ್ಟು ಅವರ ಚಿತ್ರಗಳಲ್ಲಿ ನಾನು ಎಲ್ಲ ಬೇರೆ ಬೇರೆ ಪಾತ್ರಗಳನ್ನೆಲ್ಲ ಕೂಡ ನಾನು ಮಾಡಿದ್ದೇನೆ ಅವರಲ್ಲಿ ಎಷ್ಟು ಡಿಸಿಪ್ಲಿನ್ಡ್ ಆಗಿರ್ತಾರೆ ಎಷ್ಟು ಖಡಕ್ ಆಗಿರ್ತಾರೆ ಎಷ್ಟು ಸ್ಮೂತ್ ಆಗಿರ್ತಾರೆ ಸಿಟ್ಟು ಬಂತು ಅಂತಂದ್ರೆ ಅಷ್ಟೇ ಅದು ಕೂಡ ಇದೆ ಆದ್ರೆ ಒಂದು ತಾಯಿ ಹೃದಯ ಇದೆಯಲ್ಲ ಅದನ್ನ ನಾನು ಕಂಡಿದ್ದೇನೆ ಮತ್ತೆ ಒಬ್ಬ ಕಲಾವಿದ ಕಲಾವಿದರು ಅಥವಾ ತಂತ್ರಜ್ಞರು ಏನಾದರೂ ಸ್ವಲ್ಪ ನೋವನ್ನು ಪಡ್ತಾ ಇದ್ರೆ ಇಮ್ಮಿಗಿಯಟ್ ರೆಸ್ಪಾಂಡ್ ಮಾಡುವಂತಹ ಒಳಗೆ ಪ್ರತಿಭಟಿಸುವ ಮನೋಭಾವ ಇದೆಯಲ್ಲ ಅದು ಯಾರೇ ಆಗಿರಲಿ ಅದು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿರಲಿ ಅಥವಾ ಏನಾರ ಪ್ರೊಡಕ್ ಬೇರೆ ಯಾರೇ ಪ್ರೊಡಕ್ಷನ್ ಸಂಬಂಧ ಪಟ್ಟವಂತವ್ರು ಆಗಿರಲಿ ತಕ್ಷಣವೇ ಸರಿ ಮಾಡಿ ಅವ್ರನ್ನ ಕರೆದು ಅವ್ರಿಗೆ ಮುಖದ ಮುಂದೆ ಮಾತಾಡಿ ಇನ್ನು ನೆಕ್ಸ್ಟ್ ಮಿನಿಟ್ ಅಲ್ಲಿ ಅದು ಸರಿ ಆಗಿರ್ಬೇಕು ಅವರಿಗೆ ನೋವಾಗದ ಹಾಗೆ ಕಲಾವಿದರಿಗೆ ನೋವಾಗದ ಹಾಗೆ ನೋಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಎಷ್ಟು ಜನ ಕಲಾವಿದರಲ್ಲ ಅವರೆಲ್ಲರಿಗಿಂತಲೂ ಕಾಣದೆ ಕೇಳದೆ ಎಲೆಮರೆಯ ಕಾಯಾಗಿ ನಮ್ಮನ್ನ ರಕ್ಷಣೆ ಮಾಡಿದವರು ಕೂಡ ಇದ್ದಾರೆ ಅಂತಂದ್ರೆ ಅದು ಸೊ ಹಾಗಾಗಿ ಅವರು ಇವತ್ತು ಈ ಐವತ್ತು ವರ್ಷಗಳ ಸಾಧನೆಯಲ್ಲಿ ಅದೆಷ್ಟು ಚಿತ್ರಗಳನ್ನ ಮಾಡಿದರೆ ಕನ್ನಡ ಕೊಂಕಣಿ ಮತ್ತೆ ಹಿಂದಿ ಹೀಗೆಲ್ಲ ಮಾಡ್ಕೊಳ್ತಾ ಬಂದಿದ್ದಾರೆ ಅವರ ಫಸ್ಟ್ ಫಿಲ್ಮು ಶ್ಯಾಮ್ ಬೆಂಗಲ್ ಅವ್ರದ್ದು ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಸುಮಾರು ಮುನ್ನೂರು ಚಿತ್ರಗಳು ಹತ್ತಿರ ಬಂದ್ಬಿಟ್ಟಿದ್ದಾರೆ ಅವ್ರು ಇನ್ನೂ ಹೆಚ್ಚು ಚಿತ್ರಗಳನ್ನು ಮಾಡುವ ಎಲ್ಲ ಶಕ್ತಿಯು ಭಗವಂತ ಕೊಟ್ಟಿದ್ದಾನೆ ಮಾಡ್ಲಿ ಅಂತ ನಾವು ಹಾರೈಸ್ತೇವೆ ಅವ್ರಿಗೆ ಇವತ್ತು ಸರ್ಕಾರ ಕೇಂದ್ರ ಸರ್ಕಾರ ಪದ್ಮ ಭೂಷಣ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕನ್ನಡ ನಾಡಿನ ಕನ್ನಡ ಭಾಷೆಗೆ ಬಹು ದೊಡ್ಡ ಭೂಷಣವಾಗಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ ಜೀವನದಾದ್ಯಂತ ಅವರು ಸಾಹಸ ಕಲೆಯಲ್ಲೇ ಬಹಳ ನಿಮಗೆ ಗೊತ್ತಿದೆ ಟೆಕ್ನಿಷಿಯನ್ಸ್ ಅಂತಂದ್ರೆ ಎಷ್ಟು ಕಷ್ಟಧಾರಿಗಳು ಅನ್ನೋದು ನಿಮಗೆ ಖಂಡಿತವಾಗ್ಲೂ ಗೊತ್ತಿದೆ ಅದರಲ್ಲೂ ಫೈಟರ್ಸ್ ಅಂತಂದ್ರೆ ಅವರ ಪ್ರಾಣವನ್ನೇ ಒತ್ತ ಇಟ್ಟು ಈ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಒಂದು ಕಲೆ ಸೊ ಅಂತ ಕಲೆಯಲ್ಲಿ ಎಷ್ಟೋ ಜನ ಮಹಾನುಭಾವರು ಕೆಲಸ ಮಾಡಿ ಹೋಗಿದ್ದಾರೆ ಆದ್ರೆ ಹಾಸನ್ ರಘು ಅವರು ಆ ಕೆಲಸಗಳನ್ನು ಮಾಡ್ತಾ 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 ತಮ್ಮ ಅಹ್ ಛಾಪನ್ನ ಗುರುತುಗಳನ್ನ ಹೆಜ್ಜೆ ಗುರುತುಗಳನ್ನ ಮೂಡ್ಸ್ರ ಮೂಲಕ ಬಹಳ ವಿಶೇಷವಾಗಿ ಸಾಹಸ ಕಲೆಯನ್ನ ಒಂದು ಸಂಸ್ಥೆಯನ್ನೇ ಮಾಡಿ ಒಂದು ಶಾಲೆಯನ್ನೇ ಮಾಡಿ ಅವರ ಕಲೆಯನ್ನು ಅವರ ಕಲಿತ ವಿದ್ಯೆಯನ್ನು ಮತ್ತೊಬ್ಬ ಮಕ್ಕಳಿಗೆ ಅದನ್ನು ಹಂಚುವಂತಹ ಮುಂದಿನ ಪೀಳಿಗೆ ಕೊಡ್ತಕ್ಕಂತಹ ಕೆಲಸ ಇದೆಯಲ್ಲ ಅದನ್ನ ಯಾರಾದರೂ ಮಾಡ್ತಾ ಇದ್ದರೆ ನಮ್ಮ ಮೊದಲನೇ ವ್ಯಕ್ತಿ ನಮ್ಮ ಚಿತ್ರರಂಗದಲ್ಲಿ ಹಾಸನ್ ಅವರು ಸೊ ಹಾಗಾಗಿ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ ನಾವೆಲ್ಲರೂ ಸಂತೋಷಿಸುವ ಸಂತೋಷಿಸುವ ಕಾಲದಲ್ಲಿ ಹೆಚ್ಚು ಮಾತನಾಡೋದಿಲ್ಲ ಇಷ್ಟಕ್ಕೆ ನಾನು ಮುಗಿಸ್ತೇನೆ ಅವರೇ ನಿಮಗೆ ಭಗವಂತ ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಕೊಡಲಿ ನಿಮ್ಮ ಶ್ರೀಮತಿ ಗಾಯತ್ರಿಯವರು ನಿಮ್ಮ ಧೀಶಕ್ತಿ ಶಕ್ತಿ ಬದುಕಿನ ಧೀಶಕ್ತಿ ಅವರಿಗೂ ಕುಟುಂಬಕ್ಕೂ ಒಳ್ಳೆಯದಾಗಲಿ ಹಾಸನ ರಂಗುರು ಅವರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಇಲ್ಲಿರ್ತಕ್ಕಂಥ ನನ್ನೆಲ್ಲ ಕಲಾವಿದ ಬಂಧುಗಳಿಗೂ ತಂತ್ರಜ್ಞರಿಗೂ ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯವರಿಗೆ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೆ ನಮಸ್ಕಾರ